ಹೌದು, ಮಾರ್ಚ್ ಮೂವತ್ತೊಂದು ಸರ್ಕಾರದ ಎಲ್ಲ ಸಂಸ್ಥೆಗಳ ಆರ್ಥಿಕ ವರ್ಷದ ಅಂತಿಮ ದಿನ. ಮಾರ್ಚ್ ಮೂವತ್ತೊಂದರೊಳಗೆ ಸರ್ಕಾರ ಸೇರಿದಂತೆ ಎಲ್ಲ ಸ್ಥಳೀಯ ಸಂಸ್ಥೆಗಳು ಬಜೆಟ್ ಮಂಡನೆ ಮಾಡಿ ಅದಕ್ಕೆ ಅನುಮೋದನೆ ಪಡೆಯಬೇಕು. ಇಲ್ಲವಾದರೆ ಏಪ್ರಿಲ್ ತಿಂಗಳಿನಲ್ಲಿ ಮಾಡಬೇಕಾದ ಖರ್ಚು ವೆಚ್ಚಗಳಿಗೆ ಸಮಸ್ಯೆ ಆಗಲಿದೆ ಎಂಬುದು ಬಹಿರಂಗ ಸತ್ಯ. ಒಂದು ವೇಳೆ ಮಾರ್ಚ್ ಮೂವತ್ತೊಂದರೊಳಗೆ ಬಜೆಟ್ ಮಂಡಿಸಿ ಅನುಮೋದನೆ ಪಡೆಯದಿದ್ದರೆ ಅಧಿಕಾರಿಗಳು, ಸಿಬ್ಬಂದಿಯ ವೇತನ ಆಗಲ್ಲ, ಅಭಿವೃದ್ಧಿಗೆ ಹಣ ವೆಚ್ಚ ಮಾಡಲು ಸಾಧ್ಯವಿಲ್ಲ. ಅಷ್ಟೇ ಅಲ್ಲ, ಪ್ರಸ್ತುತ ನಡೆಯುತ್ತಿರುವ ಖಾತಾ ಆಂದೋಲನವೂ ಸಾಧ್ಯವಿಲ್ಲ ಎಂಬ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಿದ್ದ ಮೇಲೆ ಮಾರ್ಚ್ ಮೂವತ್ತೊಂದರೊಳಗೆ ಬಜೆಟ್ ಮಂಡನೆ ಮಾಡಿ ಅನುಮೋದನೆ ಪಡೆಯಬೇಕಿದ್ದ ಚಿಕ್ಕಬಳ್ಳಾಪುರ ನಗರಸಭೆ ಮಾರ್ಚ್ ಇಪ್ಪತ್ತಾರಕ್ಕೆ ಬಜೆಟ್ ಮಂಡನೆ ಮಾಡಲು ದಿನಾಂಕ ನಿಗದಿ ಮಾಡಿತ್ತು. ಈ ನಡುವೆಯೇ ಆಡಳಿತ ಪಕ್ಷದ ಆರು ಮಂದಿ ಸದಸ್ಯರು ಅನರ್ಹರಾದರು. ಅದು ಆಡಳಿತ ಪಕ್ಷದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿತು. ಆದರೆ ಸದಸ್ಯರ ಅನರ್ಹತೆಯಿಂದ ನಗರಸಭೆ ಬಜೆಟ್ ಮೇಲೆ ಯಾವುದೇ ಪರಿಣಾಮ ಬೀರುವ ಸಾಧ್ಯತೆ ಇರಲಿಲ್ಲ. ಜೊತೆಗೆ ವಿರೋಧ ಪಕ್ಷ ಕಾಂಗ್ರೆಸ್ ಸದಸ್ಯರು ಬಜೆಟ್ ಮಂಡನೆ ವಿಚಾರದಲ್ಲಿ ಯಾವುದೇ ವಿರೋಧ ವ್ಯಕ್ತ ಮಾಡಿಲ್ಲ. ಆದರೂ ಬಜೆಟ್ ಮುಂದೂಡಿಸಲಾಗಿದೆ. ಅದು ಮಂಡನೆಯಾಗಬೇಕಿದ್ದ ಒಂದೇ ದಿನದ ಮೊದಲು ಮುಂದೂಡಲಾಗಿದ್ದು, ನಗರಸಭೆಯಲ್ಲಿ ಆಡಳಿತ ಹಿಡಿದಿರುವ ಬಿಜೆಪಿಯಲ್ಲಿ ಎಲ್ಲವೂ ಸರಿಯಿಲ್ಲ ಎಂಬುದನ್ನು ಸಾಬೀತುಪಡಿಸುವಲ್ಲಿ ಯಶಸ್ವಿಯಾಗಿದೆ. ಬಜೆಟ್ ಮಂಡನೆ ಮುಂದೂಡಲು ಕಾರಣ ಅಜೆಂಡಾ ಕಳುಹಿಸಿಲ್ಲ ಎಂಬುದು. ಅಜೆಂಡಾ ಎಂದರೆ ಏನು ಎಂಬ ಕನಿಷ್ಠ ಅರಿವು ನಗರಸಭೆ ಸದಸ್ಯರು ಮತ್ತು ಪೌರಾಯುಕ್ತರಿಗೆ ಇಲ್ಲವೇ? ಬಜೆಟ್ ಎಂಬುದು ಸಭೆಯಲ್ಲಿ ಮಂಡನೆ ಮಾಡುವವರಿಗೂ ಬಹಿರಂಗಪಡಿಸುವಂತಿಲ್ಲ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಬಜೆಟ್ ವರದಿಯನ್ನು ಒಂದು ವಾರದ ಮೊದಲೇ ಸದಸ್ಯರಿಗೆ ನೀಡಲಾಗುತ್ತಿತ್ತಂತೆ. ಈ ಬಾರಿ ಸದಸ್ಯರಿಗೆ ಬಜೆಟ್ ವರದಿ ನೀಡದೆ ಕೇವಲ ಬಜೆಟ್ ಮಂಡನೆಗೆ ಆಹ್ವಾನಿಸಿ ಪತ್ರ ನೀಡಲಾಗಿದೆಯಂತೆ. ಅದೇ ಕಾರಣಕ್ಕೆ ಸ್ವಪಕ್ಷದವರೇ ಆದ ಮಾಜಿ ಅಧ್ಯಕ್ಷ ಆನಂದ್ ರೆಡ್ಡಿ ಸೇರಿದಂತೆ ಹಲವು ಸದಸ್ಯರು ಬಜೆಟ್ ಮಂಡನೆಗೆ ವಿರೋಧ ವ್ಯಕ್ತಪಡಿಸಿದ್ದಾರಂತೆ. ಹಾಗಾಗಿ ಬಜೆಟ್ ಮತ್ತೆ ಒಂದು ವಾರದ ಕಾಲ ಮುಂದೂಡಲಾಗಿದೆ. ಪೌರಾಯುಕ್ತರಾದವರು ಸದಸ್ಯರಿಗೆ ಈ ಕುರಿತು ಮಾಹಿತಿ ನೀಡಬೇಕಿತ್ತು. ಬಜೆಟ್ ವರದಿ ಸಭೆಯಲ್ಲಿಯೇ ಪಡೆಯಬೇಕು ಹೊರತು ಮೊದಲೇ ಸದಸ್ಯರಿಗೆ ಕಳುಹಿಸಲು ಸಾಧ್ಯವಿಲ್ಲ ಎಂದು ಸದಸ್ಯರಿಗೆ ಮನವರಿಕೆ ಮಾಡಿಕೊಡಬೇಕಿತ್ತು. ಪ್ರಸ್ತುತ ಬಜೆಟ್ ಮಂಡನೆಯ ದಿನಾಂಕ ನಿಗದಿ ಮಾಡಿ ಬಜೆಟ್ ಮಂಡನೆಗೆ ಸದಸ್ಯರಿಗೆ ಆಹ್ವಾನ ನೀಡಿ ಅದರೊಂದಿಗೆ ಬಜೆಟ್ ವರದಿ ಕಳುಹಿಸಲು ಒಪ್ಪಿಕೊಂಡಿದ್ದಾರಂತೆ.
ಅಂದರೆ ಬಜೆಟ್ ಮಂಡನೆಗೂ ಒಂದು ವಾರದ ಮೊದಲೇ ಸದಸ್ಯರಿಗೆ ಬಜೆಟ್ ವರದಿ ಕೈ ಸೇರಲಿದೆ. ಇಂದು ಮಾರ್ಚ್ ಇಪ್ಪತ್ತಾರು ಆಗಿದ್ದು, ಒಂದೆರಡು ದಿನದಲ್ಲಿ ಬಜೆಟ್ ಮಂಡನೆಯ ದಿನಾಂಕ ನಿಗದಿ ಮಾಡಿದರೂ ಒಂದು ವಾರದ ಮೊದಲೇ ಸದಸ್ಯರಿಗೆ ಮಾಹಿತಿ ನೀಡಬೇಕಾಗಿರುವ ಕಾರಣ ಮುಂದಿನ ಹತ್ತು ದಿನಗಳವರೆಗೆ ಬಜೆಟ್ ಮಂಡನೆ ಎಂಬುದು ಸಾಧ್ಯವಿಲ್ಲ. ನಗರಸಭೆ ಅಧಿಕಾರಿಗಳು ಸಿಬ್ಬಂದಿಯ ವೇತನ, ಪೌರಕಾರ್ಮಿಕರ ವೇತನ, ಖಾತಾ ಅಭಿಯಾನ ಸೇರಿದಂತೆ ನಗರಸಭೆಯಲ್ಲಿ ನಡೆಯಬೇಕಾದ ಯಾವುದೇ ಚಟುವಟಿಕೆ ಕಷ್ಟವಾಗಲಿದೆ ಎಂದು ವಿಪಕ್ಷ ಸದಸ್ಯರು ಕಿಡಿಕಾರಿದ್ದು, ಆಡಳಿತ ಪಕ್ಷದ ಲೋಪಗಳಿಂದ ನಿಗದಿತ ಸಮಯಕ್ಕೆ ಬಜೆಟ್ ಮಂಡನೆ ಮಾಡುವಲ್ಲಿ ವಿಫಲವಾಗಿರುವ ಪೌರಾಯುಕ್ತರ ನಡೆಗೆ ತೀವ್ರ ಟೀಕೆ ವ್ಯಕ್ತವಾಗುತ್ತಿದೆ. ಶತಾಯಗತಾಯ ಮಾರ್ಚ್ ತಿಂಗಳಿನಲ್ಲಿ ಮಂಡಿಸಬೇಕಿದ್ದ ಬಜೆಟ್ ಕಾರಣ ನೀಡದೆ ಏಪ್ರಿಲ್ ತಿಂಗಳಿಗೆ ಮುಂದೂಡಿರುವ ಕ್ರಮಕ್ಕೆ ಕಾಂಗ್ರೆಸ್ ಸದಸ್ಯರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕುರಿತು ನಗರಸಭೆ ಪೌರಾಯುಕ್ತರು ಪ್ರತಿಕ್ರಿಯೆ ನೀಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಾರ್ಚ್ ಇಪ್ಪತ್ತಾರರಂದು ಮಂಡಿಸಲು ನಿಗದಿ ಮಾಡಲಾಗಿತ್ತು. ಮುಂಚಿತವಾಗಿಯೇ ಬಜೆಟ್ ಮಾಹಿತಿ ಕಳುಹಿಸಿಲ್ಲ ಎಂಬ ಆಕ್ಷೇಪ ವ್ಯಕ್ತಪಡಿಸಿದ ಕಾರಣ ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಮುಂದೂಡಲಾಗಿದೆ ಎಂದು ಹೇಳಿದ್ದಾರೆ.
ಚಿಕ್ಕಬಳ್ಳಾಪುರ ನಗರಸಭೆಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ಮಂಡನೆಗಾಗಿ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ದಿನಾಂಕ ನಿಗದಿಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದೇ ಎಲ್ಲರಿಗೂ ನೋಟಿಸ್ ಜಾರಿ ಮಾಡಲಾಗಿತ್ತು, ಎಲ್ಲ ಸ ಮೂವತ್ತೊಂದು ಸ ಜನ ಸದಸ್ಯರಿಗೂ. ತದನಂತರದಲ್ಲಿ ಆ ಬಜೆಟ್ ಬುಕ್ಲೆಟ್ ಏನಿದೆ, ಬಜೆಟ್ ಮಂಡನೆ ಮಾಡ್ತೀವಿ, ಆ ಮಾಹಿತಿಯನ್ನು ನಾವು ಬಜೆಟ್ ದಿನಾನೇ ಕೊಡ್ತೀವಿ, ವಾಡಿಕೆ ಬಜೆಟ್ ದಿನಾನೇ ಕೊಡೋದು ವಾಡಿಕೆ. ಆದರೆ ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಹಿಂದಿನಿಂದಲೂ ಸಹ ಮುಂಚಿತವಾಗಿ ಅವ್ರಿಗೆಲ್ಲ ಬಜೆಟ್ ಮಾಹಿತಿಯನ್ನು ಕಳಿಸ್ಕೊಡ್ತಿದ್ರಂತೆ. ಈ ಸರಿ ನಮಗೆ ಮ ಬಜೆಟ್ ಮಾಹಿತಿ ಕಳಿಸ್ಕೊಟ್ಟಿಲ್ಲ ಅಂತ ಕೆಲವು ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿದರು. ಹಾಗಾಗಿ ಮಾನ್ಯ ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಈ ವಿಷಯವನ್ನು ಸದಸ್ಯರೊಂದಿಗೆ ಡಿಸ್ಕಸ್ ಮಾಡಿ ಕಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಮುಂದೂಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ಎರಡು ಪೂರ್ವಭಾವಿ ಸಭೆಯನ್ನು ಮಾಡಿದ್ದು, ಎಲ್ಲ ಸದಸ್ಯರ ಗಮನಕ್ಕೂ ಸಹ ಇತ್ತು. ಆದಾಗ್ಯೂ ಸಹ ಅವರು ನಮಗೆ ಮಾಹಿತಿ ಇರಲಿಲ್ಲ ಅಂತ ಹೇಳಿರೋದ್ರಿಂದ ಅಧ್ಯಕ್ಷರ ಒಂದು ನಿರ್ದೇಶನದಂತೆ ಈ ಒಂದು ಸಭೆಯನ್ನು ನಾವು ಮುಂದೂಡಿದ್ದೇವೆ. ಮುಂದಿನ ದಿನಾಂಕವನ್ನು ತುರ್ತಾಗಿ ನಾವು ಹೇಳ್ತೀವಿ, ಹೇಳಿ ಬಜೆಟನ್ನು ಮಂಡನೆ ಮಾಡೋಕ್ಕೆ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ.
ಅಧ್ಯಕ್ಷ ಗಜೇಂದ್ರ ಮಾತನಾಡಿ, ಬಜೆಟ್ ಕೈಪಿಡಿ ತಲುಪಿಸಲು ಸಾಧ್ಯವಾಗದ ಕಾರಣ ಸದಸ್ಯರ ಮನವಿ ಮೇರೆಗೆ ಮುಂದೂಡಲಾಗಿದೆ. ಶೀಘ್ರದಲ್ಲಿಯೇ ದಿನಾಂಕ ನಿಗದಿ ಮಾಡಿ ಒಂದು ವಾರದಲ್ಲಿ ಬಜೆಟ್ ಮಂಡನೆ ಮಾಡಲಾಗುವುದು ಎಂದರು.
ಇವತ್ತು ದಿನಾಂಕ ಇಪ್ಪತ್ತಾರರಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಡ್ಜೆಟನ್ನು ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ಸದಸ್ಯರಿಗೂ ಒಂದು ಬಡ್ಜೆ ಬಡ್ಜೆಟ್ನ ದಿನಾಂಕದ ಒಂದು ಸಭೆಯ ನೋಟಿಸನ್ನು ಕಳಿಸಲಾಗಿತ್ತು. ಒಂದು ಬಡ್ಜೆಟನ್ನು, ಒಂದು ಕೈಪಿಡಿಯನ್ನು ಒಂದು ಕಾರಣಾಂತರದಿಂದ ಅದು ತಲುಪಿಸ್ಲಾಕ ಆಗ್ದಿರ, ಆದ್ದರಿಂದ ಇವತ್ತು ಸದಸ್ಯರ ಎಲ್ಲರ ಮನವಿ ಮೇರೆಗೆ ಅದು ಮುಂದೂಡಲಾಗಿದೆ. ದಿನಾಂಕ ಇವತ್ತು ನಿಗದಿ ಮಾಡಿಬಿಟ್ಟು ಇನ್ನೊಂದು ಒಂದು ವಾರದಲ್ಲೇ ಬಡ್ಜೆಟ್ ಸಭೆಯನ್ನು ನಿಗದಿ ಮಾಡಿ ಎಲ್ಲರಿಗೂ ತಿಳಿಸ್ಕೊಡುತ್ತೆ. ಸರ್, ಇವತ್ತು ಏನು ಬಡ್ಜೆಟ್ಟು ಏನಿದೆ ಎಲ್ಲ ವಿಚಾರವಾಗಿ ಎಲ್ಲ ಏನೇನು ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ಲ ಕಾಮಗಾರಿಗಳು ಮತ್ತು ಏನೇನು ನಾವು ಅಳವಡಿಸ್ಕೊಬೇಕು ಎಲ್ಲನೂ ಸೇರಿ ಒಗ್ಗೂಡಿ ಎಲ್ಲ ಚರ್ಚೆ ಮಾಡಿ ಸೇರಿಸ್ಕೊಂಡಿದ್ದೀವಿ. ಇನ್ನೂ ಏನಾದರೂ ಒಂದು ಸೇರಿಸ್ಕೊಬೇಕಂದ್ರೆ ಸಭೆಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆ ಮೇಲೆ ಅದನ್ನು ಸೇರಿಸ್ಕೊಂಡು ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಈ ವಾರದಲ್ಲೇ ಒಂದು ದಿನಾಂಕವನ್ನು ನಿಗದಿ ಮಾಡಿ ಸಭೆಯನ್ನು ಮಂಡಿಸ್ಲಿದ್ದೀವಿ.
ಕಾಂಗ್ರೆಸ್ ಸದಸ್ಯ ನರಸಿಂಹಮೂರ್ತಿ ಮಾತನಾಡಿ, ಯಾಕೆ ಮುಂದೂಡಲಾಗಿದೆ ಎಂಬುದನ್ನು ಸದಸ್ಯರಿಗೆ ತಿಳಿಸಿಲ್ಲ. ಆಡಳಿತ ನಡೆಸುವವರಿಗೆ ಬಜೆಟ್ ಮಂಡನೆ ಬಗ್ಗೆ ಅರಿವು ಇರಬೇಕಿತ್ತು. ಬಜೆಟ್ ಮಂಡನೆಯಾಗದೆ ಯಾವುದೇ ಕೆಲಸ ಮಾಡಲು ಸಾಧ್ಯವಿಲ್ಲ. ಆಡಳಿತ ಪಕ್ಷದಲ್ಲಿಯೇ ಗೊಂದಲ ಆರಂಭವಾಗಿದೆ. ಹಾಗಾಗಿಯೇ ಬಜೆಟ್ ಮುಂದೂಡಲಾಗಿದೆ. ಮುಂದೂಡಲು ಕಾರಣ ಆಡಳಿತ ಪಕ್ಷದವರೇ ನೀಡಬೇಕು ಎಂದು ಹೇಳಿದ್ದಾರೆ. ಬಜೆಟ್ ಮುಂದೂಡಿದ ಕಾರಣ ಪ್ರಸ್ತುತ ಖಾತೆ ಅಭಿಯಾನಕ್ಕೂ ತೊಂದರೆಯಾಗಲಿದೆ. ಈಗಾಗಲೇ ಜನ ನಗರಸಭೆಗೆ ಅಲೆಯುತ್ತಿದ್ದಾರೆ. ಪೌರಾಯುಕ್ತರು ಬಜೆಟ್ ಮುಂದೂಡುವ ಮೂಲಕ ಜನರಿಗೆ ಮತ್ತಷ್ಟು ತೊಂದರೆ ನೀಡುವಂತಾಗಿದೆ. ಅಜೆಂಡಾ ಕಳಿಸದೆ ಕೇವಲ ಒಂದು ಪತ್ರ ಮಾತ್ರ ಕಳುಹಿಸಿದ್ದರು. ತಾಂತ್ರಿಕ ಸಮಸ್ಯೆ ಇದ್ದಿದ್ದಕ್ಕೆ ನಾವು ಒಪ್ಪಿದ್ದೆವು. ನಾಗರಿಕ ಹಿತದೃಷ್ಟಿಯಿಂದ ವಿರೋಧ ಪಕ್ಷದವರಾದರೂ ಬಜೆಟ್ ಮಂಡನೆಗೆ ಒಪ್ಪಿಗೆ ನೀಡಿದ್ದೆವು. ಆದರೆ ಅವರು ಮಂಡಿಸಿಲ್ಲ. ಪೌರಾಯುಕ್ತರೇ ಇದಕ್ಕೆ ನೇರ ಹೊಣೆ. ಏಪ್ರಿಲ್ ಒಂದರ ನಂತರ ಜನರಿಗೆ ಯಾವ ರೀತಿಯಾಗಿ ಉತ್ತರ ನೀಡಲಿದ್ದಾರೆ ಎಂಬುದನ್ನು ಕಾದು ನೋಡುತ್ತಿದ್ದೇವೆ ಎಂದರು.
ಸರ್, ಬಜೆಟ್ ಯಾವ ಕಾರಣಕ್ಕೆ ಮುಂದೂಡಿಕೆ ಮಾಡಿದ್ದಾರೆ ಅಂತ ನಮಗೂ ಯಾರಿಗೂ ಮಾಹಿತಿ ಇಲ್ಲ. ಇದು ರಾತ್ರೋರಾತ್ರಿ ನಮಗೆ ಸಾಯಂಕಾಲ ನಿನ್ನೆ ಸಾಯಂಕಾಲ ತಿಳಿಸಿದ್ದಾರೆ. ಅದು ಯಾವ ಥರ ಇವ್ರು ಯಾವ ಇದನ್ನು ಮುಂದೆ ಇದನ್ನು ಯಾವ ವಿಷ ವಿಷಯನ ಮುಂದೆ ಇಟ್ಕೊಂಡು ಮುಂದೆ ಮುಂದಿಡಿದಂತ ಯಾರಿಗೂ ತಿಳಿಸಿಲ್ಲ. ಮಹತ್ತರವಾದ ಬಜೆಟ್ ಇದು, ಬಜೆಟು ಮಾಡಲೇಬೇಕಾಗಿತ್ತು. ಆಡಳಿತ ನಡೆಸುವಂಥವ್ರೆ, ಆಡಳಿತ ಎಲ್ಲ ಪರಿಜ್ಞಾನ ಇರುವಂಥವ್ರೆ, ಅಲ್ಲಿಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವರೇ ಜಾಸ್ತಿ ಒತ್ತಡ ತಗೊಂಡು ಅದನ್ನು ಒಪ್ಪಿಗೆ ತೊಗೊಂಡು ಮಾಡಬೇಕಾಗಿತ್ತು. ಅದು ಯಾವ ಕಾರಣಕ್ಕೆ ತಾಡಿದ್ರೆ ಗೊತ್ತಿಲ್ಲ. ಇವಾಗ ಮಾರ್ಚ್ ಎಂಡಿದೆ, ಇದು ಇಯರ್ ಎಂಡ್ ಆಗುತ್ತೆ. ಆಟೋಮೆಟಿಕ್ ಎಲ್ಲ ನಮ್ಮ ಸಿಸ್ಟಮ್ಗಳು ಯಾವುದೇ ಈ ಖಾತೆ ಖಾತೆಗಳಾಗಿರ್ಬೋದು, ಟ್ಯಾಕ್ಸ್ಗಳಾಗ್ಬೋದು, ಯಾವುದೇ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಮೂವತ್ತೊಂದು ಏಪ್ರಿಲ್ ಒಂದನೇ ತಾರೀಕಿಂದ ಆಗೋದಿಲ್ಲ. ಬಜೆಟ್ ಅಪ್ರೂವಲ್ ತೆಗಿಲ್ಲ ಅಂದರೆ ಅದೆಲ್ಲ ಅವ್ರಿಗೆ ಗೊತ್ತಿದೆಯೋ, ಆ ಪರಿಜ್ಞಾನ ಇದೆಯೋ ಇಲ್ಲ, ಆಡಳಿತ ನಡೆಸೋವಂಥವ್ರಿಗೆ ಗೊತ್ತಾಗ್ತಾ ಇಲ್ಲ. ಅದೆಲ್ಲ ಅವ್ರಿಗಿರಬೇಕಾಗಿತ್ತು. ಅವರೇ ಇದನ್ನು ಅವರವರು ಅವ್ರ ಸ್ವಂತ ವರ್ಚಸ್ಸಿಗೋಸ್ಕರ ಇದನ್ನು ನಿಲ್ಲಿಸಿದ್ದಾರೆ ಅಂತ ಅರ್ಥ. ನಾವು ವಿರೋಧ ಭಾಗದಲ್ಲಿ ನಾವೇನು ಮಾಡಿಲ್ಲ, ನಾವು ಮಾಡಿ ಅಂತ ನಾವೆಲ್ಲ ಅದಕ್ಕೆ ಬೆಂಬಲ ಕೊಟ್ಟಿದ್ವಿ. ಅದನ್ನು ಮಾಡಬೇಕಾ ಇದಕ್ಕೆ ಯಾವಾಗ ಮುಗಿಸಿ ಎಲ್ಲ ಎಲ್ಲ ಯು ಎಲ್ ಬಿಗಳಲ್ಲಿ ಎಲ್ಲ ನಮ್ಮ ರಾಜ್ಯಾದ್ಯಂತ ನಮ್ಮ ಕ್ಷೇ ಎಲ್ಲರೂ ಎಲ್ಲ ಒಬ್ಬರು ಮುಗಿಸಿದ್ದಾರೆ ಬಜೆಟು. ನಮ್ಮಲ್ಲೇ ಗು- ಕಾರಣಾಂತರಗಳಿಂದ ನಿಲ್ಲಿಸಿದ್ದಾರೆ. ಅವ್ರು ಆ ಕಾರಣ ಅವರೇ ಕೊಡಬೇಕಾಗತ್ತೆ. ಅದಕ್ಕೆ ಯಾಕೆ ಅಂತ ಗೊತ್ತಿಲ್ಲ. ಅವ್ರವ್ರು ಅವ್ರವ್ರ ಗೊಂದಲಗಳು ಮಾಡಿಕೊಂಡು ಅವ್ರ ಸದಸ್ಯರುಗಳೇ ಮಾಡ್ಕೊಂಡು ಆಡಳಿತ ನಡೆಸುವಂಥವರೇ ಇದನ್ನು ಮಾಡಿರೋಂಥದ್ದು. ನಮ್ದು ಯಾವುದೇ ಥರ ಇದರ ಅಭ್ಯಂತರ ಇಲ್ಲ. ನಾವು ನಾವು ರೆಡಿಯಾಗಿದ್ವಿ ಮಾಡೋದಕ್ಕೆ. ನಾವು ನಾವು ಫೋರ್ಸ್ ಮಾಡ್ತಾ ಇದ್ದೀವಿ. ಯಾಕಂದರೆ ಆಮೇಲೆ ನನಗೆ ಇವಾಗ ಬಿ ಖಾತಾ ಅಭಿಯಾನ ನಡೀತಾ ಇದೆ, ಅದು ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ. ಇವಾಗ ಇದು ಒಂದನೇ ತಾರೀಕು ಆದಮೇಲೆ ಯಾವುದೇ ನೀವು ಅಪ್ರೂವಲ್ ಕೊಟ್ಟಿಲ್ಲ ಅಂದರೆ ಯಾವುದೇ ಟ್ಯಾಕ್ಸ್ಗಳಾಗಲಿ ಯಾವುದೇ ಜನ್ರೇಟ್ ಆಗಲ್ಲ, ಸಿಸ್ಟಮ್ಗಳೆಲ್ಲ ಟೋಟಲಿ ಸ್ಟಾಪ್ ಆಗುತ್ತೆ. ಅದು ಅವ್ರಿಗೆ ಅವ್ರಿಗೆ ಅರಿವಿದೆಯೋ ಪರಿಜ್ಞಾನ ಇದೆಯೋ ಇಲ್ಲ ಅಂತ ಕೂಡ ನಮ್ಗೆ ಗೊತ್ತಿಲ್ಲ. ಆಡಳಿತ ನಡೆಸೋಂಥವ್ರಿಗೆ ಅವ್ರಿಗೆ ಇರಬೇಕಾಗಿತ್ತು. ಇದನ್ನು ಮುಂಚೆಯಾಗಿ ಅದು ಇದನ್ನು ಮುಂಚೆವಾಗಿ ಮಾಡಬೇಕು, ಇದನ್ನು ಜನರಿಗೆ ಸೌಕರ್ಯ ಮಾಡಬೇಕು. ತ ಇವಾಗೇ ನಮ್ಮ ಜನರು ಅಲಿಯ ತಪ್ತಾ ಇಲ್ಲ. ಇದೊಂದು ಹದಿನೈದು ದಿವಸ ಇನ್ನು ಆಗುತ್ತೆ. ಅದನ್ನು ಅದು ಯಾವ ಕಾರಣಗಳು ಕೊಡ್ತಾರೆ ನಮಗೂ ಗೊತ್ತಿಲ್ಲ. ನೋಡೋಣ ಏನು ಏನು ಮಾಡ್ತಾರೆ.
ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಬಜೆಟ್ ಮಂಡನೆ ವಿಚಾರದಲ್ಲಿ ಆಡಳಿತ ಪಕ್ಷ ಮತ್ತು ಪೌರಾಯುಕ್ತರ ನಡೆಯ ಬಗ್ಗೆ ವಿಪಕ್ಷ ಸೇರಿದಂತೆ ನಾಗರಿಕರಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದ್ದು, ಅಭಿವೃದ್ಧಿಯ ಬದಲಿಗೆ ಸ್ವಹಿತಾಸಕ್ತಿಗಳಿಗಾಗಿ ನಗರಸಭೆ ಕೆಲಸಗಳನ್ನು ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು ಶಾಪ ಹಾಕುವಂತಾಗಿದೆ. Ambareesh N, C T V news, Chikkaballapur.